ಸ್ನೇಹಿತರೆ ನಮಸ್ಕಾರ, ತಮ್ಮೆಲ್ಲರಿಗೂ Satish Aravind Officialಗೆ ಆತ್ಮೀಯವಾದ ಸ್ವಾಗತ. ಬಾಲ್ಯ ಅನ್ನೋದು ನಮ್ಮೆಲ್ಲರ ಬದುಕಿನ ಅತ್ಯಂತ ಸುಂದರವಾದಂತಹ ಮತ್ತು ಮಹತ್ವಪೂರ್ಣವಾದಂತಹ ದಿನಗಳವೆಲ್ಲ. ಯಾಕೆಂದ್ರೆ ನಮ್ಮ ಬಾಲ್ಯ ಒತ್ತಡವಿಲ್ಲದ ಮತ್ತು ಜವಾಬ್ದಾರಿಗಳಿಲ್ಲದೆ ಇರುವಂತಹ ಮಧುರವಾದಂತಹ ಕ್ಷಣಗಳನ್ನ ಕಟ್ಟಿಕೊಟ್ಟಂತವುಗಳು. ಒಂಥರ ಉಂಡಾಡಿ ಗುಂಡ ಅಂತೀವಲ್ಲ ಆ ಥರ. ಯಾಕಂದ್ರೆ ಬಾಲ್ಯದಲ್ಲಿ ನಮ್ಮ ಶಾಲೆ, ಊರು, ಕೇರಿ, ಸ್ನೇಹಿತರು ಈಗೆಲ್ಲ ಏನಂದ್ರೆ ಒಂದು ಒತ್ತಡವಿಲ್ಲದೆ ನಾವೆಲ್ಲ ಬಾಲ್ಯವನ್ನ ಕಳೆದಿದ್ವಿ. ಅದರಲ್ಲೂ 80 ಮತ್ತು 90ರ ದಶಕದಲ್ಲಿ ಬಾಲ್ಯ ಕಳೆದವರು ಅವರೆಲ್ಲ ಅದೃಷ್ಟಶಾಲಿಗಳು. ಈ ಮೊಬೈಲು ತಂತ್ರಜ್ಞಾನದ ಹಾವಳಿ ಇಲ್ಲದೇನೆ, ಯಾವ ಒತ್ತಡಗಳು ಇಲ್ಲದೇನೆ ಬಾಲ್ಯ ಕಳೆದವರು ಅವರೆಲ್ಲ ಸುದೈವಿಗಳು ಅಂತಾನೆ ಹೇಳ್ಬೋದು. ಅದರಲ್ಲಿ ನಾನು ಕೂಡ ಒಬ್ಬ. ಯಾಕೆ ಬಾಲ್ಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಕಾರಣ ಅದಕ್ಕೆ ಶಾಲೆಗೆ ಹೋಗದ ಹುಡುಗಿಯರು ಅನ್ನುವಂಥ ಈ ಪುಸ್ತಕ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಮಕ್ಕಳ ಸಾಹಿತ್ಯ ಲೋಕದ ಒಂದು ಪುಟ್ಟ ಕಾದಂಬರಿ ಇದು. ಅದರ ಮಕ್ಕಳ ಸಾಹಿತ್ಯ ಲೋಕದಲ್ಲಿ ಹಲವಾರು ಜನ ಪುಸ್ತಕಗಳನ್ನ ಬರ್ದಾರೆ. ಕುವೆಂಪು ಅವರು ಮೋಡಣ್ಣನ ತಮ್ಮನ, ಬೊಮ್ಮನಹಳ್ಳಿಯ ಕಿಂದರ ಜೋಗಿ, ಆಮೇಲೆ ಜಿ.ಪಿ. ರಾಜರತ್ನಂ ಅವ್ರು ಬರ್ದಾರೆ, ಆಮೇಲೆ ಪಂಜೆ ಮಂಗೇಶರಾಯರು ಬರ್ದಾರೆ. ಹೀಗೆ ಹತ್ತು ಹಲವು ಜನರು ಮಕ್ಕಳ ಸಾಹಿತ್ಯಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಅವರಲ್ಲಿ ಡಾಕ್ಟರ್ ನಾ ಡಿಸೋಜ ಅವರು ಕೂಡ ಒಬ್ರು. ಈ ಶಾಲೆಗೆ ಹೋಗದ ಹುಡುಗಿಯರು ಅನ್ನುವಂಥ ಪುಸ್ತಕದಲ್ಲಿ ನೂರಿ, ಜಿಲ್ಲಿ, ಮಂಗಳ ಮತ್ತು ಮತ್ತೊಬ್ಬಕ್ಕೆ ಹುಡುಗಿ, ಹೀಗೆ 4 ಜನರು ಹುಡುಗಿಯರ ಒಂದು ಸುಂದರವಾದಂತಹ ಬದುಕಿನ ಕಥೆ ಇದು. ಅಂದ್ರೆ ಇಡೀ ಸಂಪೂರ್ಣವಾದ ಬದುಕಲ್ಲ, ಬಾಲ್ಯದ ಬದುಕದು. ಅವರು ಶಾಲೆ ಬಿಟ್ಟು ಊರೂರು ಏನೋ ಊರಿನಲ್ಲಿ ಅಡ್ಡಾಡ್ಕೊಂಡು ತಮ್ಮ ಮನೆ ಕೆಲಸ ಮಾಡ್ಕೊಂಡು ತಮ್ಮಷ್ಟಕ್ಕೆ ತಾವು ತಮ್ಮ ದನ ಕರು ಹಸುಗಳನ್ನ ಕಾಯ್ಕೊಂಡು ಹೀಗೆ ಬದುಕನ್ನ ಕಳೀತಾ ಇದ್ದಂತ ಮಕ್ಕಳು ಕೊನೆಗೆ ಶಾಲೆಗೆ ಸೇರುವಂತಹ ಸುಂದರವಾದಂತಹ ಕ್ಷಣಗಳನ್ನ ಈ ಕಾದಂಬರಿಯಲ್ಲಿ ಸೆರೆ ಹಿಡಿದಿದ್ದಾರೆ ನಾ ಡಿಸೋಜ ಅವರು. ಅಂದಾಗೆ ಡಾಕ್ಟರ್ ನಾ ಡಿಸೋಜ ಅವರು ಕನ್ನಡ ಸಾಹಿತ್ಯ ಲೋಕಕ್ಕೆ 10 ಹಲವು ಕೃತಿಗಳನ್ನ ನೀಡಿದಂಥವ್ರು. 2014ರಲ್ಲಿ ಮಡಿಕೇರಿಯಲ್ಲಿ ನಡೆದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನು ವಹಿಸಿದಂಥವ್ರು. ಈ ಕಾದಂಬರಿ ಮಕ್ಕಳ ಸಾಹಿತ್ಯ ಲೋಕಕ್ಕೆ ಏನಂದ್ರೆ 2009ರಲ್ಲಿ ಕೊಟ್ಟಂತದ್ದು, ಮೊದಲ ಮುದ್ರಣ ಆಗಿದ್ದು. ದಿವ್ಯಚಂದ್ರ ಪ್ರಕಾಶನ ಅವರು ಪುಸ್ತಕವನ್ನ ಪ್ರಕಟಣೆ ಮಾಡಿದಂಥದ್ದು. ಪುಸ್ತಕದಲ್ಲಿ ಒಟ್ಟು 87 ಪುಟಗಳಿದ್ದಾವೆ. 87 ಪುಟದ ಒಂದು ಪುಟ್ಟ ಕಾದಂಬರಿ ಅಂತ ಹೇಳ್ಬೋದು. ಒಂದೊಂದು ಪುಟನು ಓದ್ತಾ ಇದ್ದಾಗ ನಮ್ಮ ಬಾಲ್ಯ ಕಣ್ ಮುಂದೆ ಬಂದಂತ ನೆನಪಾಗತ್ತೆ. ಯಾಕೆ ಅಂದ್ರೆ ನೋಡ್ರಿ, 80-90ರ ದಶಕದಲ್ಲಿ ಈ ಮೊಬೈಲ್ ಆಗ್ಲಿ, ಸೋಷಿಯಲ್ ಮೀಡಿಯಾಗಳಾಗ್ಲಿ ಇವುಗಳ ಹಾವಳಿ ಇರಲಿಲ್ಲ ಮತ್ತು ಅತ್ಯಾಧುನಿಕವಾದಂತಹ ಇಂಥ ಏನಂತಾರೆ ಈ ಶಾಲೆಗಳು, ಅವಾಗ ಖಾಸಗಿ ಶಾಲೆಗಳ ಒತ್ತಡ ಆಗ್ಲಿ ಯಾವುಗಳ ಹಾವಳಿ ಇರಲಿಲ್ಲ. ನಾವು ಹೋದಾಗೆ ಶಾಲೆ, ನಾವು ಎಂತಲ್ಲ, ನಾವು ರಜೆ ಕೊಟ್ಟಾಗೆ ಶಾಲೆ ರಜೆ ಇರ್ತಿತ್ತು. ಈಗಿದ್ದಂಥ ದಿನಗಳವೆಲ್ಲ.
ಆದ್ರೆ ಈಗಿನ ಸನ್ನಿವೇಶನೇ ಬೇರೆ. ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗೋದಿಲ್ಲ. ಯಾಕಂದ್ರೆ ನಾವು ಕಳೆದಂತ ಬಾಲ್ಯ ಮಾತ್ರ ಬಹಳ ಅದ್ಭುತ, ಸುಮಧುರವಾಗಿತ್ತು. ಹಾಗೆ ಯಾರ್ಯಾರು ನಾ ಡಿಸೋಜ ಅವ್ರ ಪುಸ್ತಕಗಳನ್ನ ಓದಿದ್ರೆ ಕಮೆಂಟ್ ವಿಭಾಗದಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.